Vijayapura ಜಿಲ್ಲೆಯ sindagi ತಾಲೂಕಿನ ಕೊಕಟನೂರು ಗ್ರಾಮದಲ್ಲಿ ದಿನಾಂಕ 31/5/2025ರಂದು ಶನಿವಾರ ಸಾಯಂಕಾಲ 5 ಗಂಟೆಗೆ ಹಮ್ಮಿಕೊಂಡಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಅಂಗವಾಗಿ ಮತ್ತು ಬ್ಯಾನರ್ ಪೋಸ್ಟರ್ ಬಿಡುಗಡೆಯ ಕುರಿತು sindagi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿ ನಡೆಸಲಾಯಿತು. ಜೈ ಭೀಮ್ ನಗರ ಕೊಕಟನೂರ ಮತ್ತು ಸಮಸ್ತ ಕೊಕಟನೂರ ಗ್ರಾಮಸ್ಥರು ಹಾಗೂ ದಲಿತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಅತ್ಯಂತ ವಿಜೃಂಭಣೆ ಮತ್ತು ವಿಭಿನ್ನವಾಗಿ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಈ ವಿಷಯವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಅಭಿಮಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ವಿನಂತಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಸಂಚಾಲಕರಾದ ಚಂದ್ರಕಾಂತ್ ಸಿಂಗಿ, ಜಿಲ್ಲಾಧ್ಯಕ್ಷರಾದ ರವಿ ಹೋಳಿ, ಪರಶುರಾಮ್ ಕಾಂಬ್ಳಿ, ದತ್ತು ನಾಲ್ಕಮಾನ, ಶ್ರೀನಿವಾಸ್ ಓಲೇಕಾರ್, ಅಪ್ಪು ಕೊಕಟನೂರ್, ಸಂತೋಷ್ ಕಾಂಬ್ಳಿ, ನಿಂಗು ಗುಡಿಮಣಿ, ಮಲ್ಲು ಕುಚಬಾಳ, ಶ್ರೀಶೈಲ ಜಾಲವಾದಿ, ನವೀನ ಹೊಸಮನಿ, ಅರ್ಜುನ್ ಜಾಬನೂರ, ಸುನಿಲ್ ಜಾಬನೂರ, ರಾಜು ಬಡಿಗೇರ ಉಪಸ್ಥಿತರಿದ್ದರು. ವರದಿ ಮಲ್ಲು ಬಗಲೂರ.
ಅನುಯಾಯಿಗಳು, ಹಿತೈಷಿಗಳು ಇವರೆಲ್ಲರೂ ಕೂಡ ಭಾಗವಹಿಸುವುದರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ SC ST ಅವರಿಗೆ ಸಂವಿಧಾನ ಬರೆದಿಲ್ಲ. ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಜನಾಂಗಕ್ಕೂ ಇವತ್ತು ಸಂವಿಧಾನವನ್ನು ಬರೆದಿದ್ದಾರೆ. ಆ ಕಾರಣಕ್ಕಾಗಿ ಏನು ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಯಾವುದೇ ಸಮುದಾಯ ಇರುವುದು ಇವತ್ತು ನಾವೆಲ್ಲರೂ ಕೂಡ ಇವತ್ತು ದಲಿತ ಸಂಘಟನೆಯ ಎಲ್ಲ ಪ್ರಮುಖರು ಇವತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಇವತ್ತು ಜಯಂತಿ ಮಾಡುವಂತ ಉದ್ದೇಶ ಏನಪ್ಪಾ ಅಂತಂದ್ರ, ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನನ್ನ ಶ್ರಮದ ಫಲವನ್ನು ಉಂಡ ಸರ್ಕಾರಿ ನೌಕರರೇ, ನನ್ನ ಶ್ರಮದ ಫಲವನ್ನು ಉಂಡ ಸರ್ಕಾರಿ ನೌಕರರೇ ಮತ್ತು ಲೀಡರ್ಗಳೇ, ಮನೆ ಮಡದಿ ಮಕ್ಕಳಂತೇಳಿ ಕಡು ಸ್ವಾರ್ಥಿಗಳಾಗ್ಬೇಡ್ರಿ. ಏನ್ ಮಾಡ್ರಪ್ಪ ಅಂತಂದ್ರ, go back to your society and pay back to your society ಅಂತ ಹೇಳ್ತಾರೆ. ಪೇ ಬ್ಯಾಕ್ ಟು ಸೊಸೈಟಿ ಅಂತಂದ್ರ ದುಡ್ಡು ಕೊಡೋದಲ್ಲ, ಅದಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡ್ರಿ, ಅವರಿಗೆ ಅರಿವನ್ನು ಕೊಡ್ರಿ, ಅಲ್ಲಿರ್ತಕ್ಕಂಥ ಮಕ್ಕಳ ಸ್ಥಿತಿಗತಿಗಳನ್ನು ನೋಡ್ರಿ, ಅವರಿಗೆ ಎತ್ತಿ ಹಿಡಿಯುವಂತ ಕೆಲಸವನ್ನು ಮಾಡ್ರಿ ಅಂತ ಹೇಳಿ ಇವತ್ತು ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೂ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು sindagi ಯಲ್ಲಿ ಅದ್ದೂರಿಯಾಗಿರ್ತಕ್ಕಂಥ ಒಂದು ದೊಡ್ಡ ಜಯಂತ್ಯೋತ್ಸವ ಸಮಿತಿ ಎಲ್ಲರಿಗೂ ಒಂದು ಮಾದರಿಯಾಗುವಂತ ಒಂದು ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಂಶದ ಕುಡಿಯಾಗಿರ್ತಕ್ಕಂಥ ಆಯುಷ್ಮಾನ್ ರಾಜರತ್ನ ಅಂಬೇಡ್ಕರ್ ಅವರ ಒಂದು ನೇತೃತ್ವದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರ್ವಹಿಸಿದೆವು ಮತ್ತು ಅವರು ನಮಗೆ ಸಂದೇಶ ಕೊಟ್ಟರು.
ಏನಪ್ಪಾ ಅಂತಂದ್ರ ನೀವು ಮಾಡಿರ್ತಕ್ಕಂಥದ್ದು, ನಾನು ಇವತ್ತು ಕಾಶ್ಮೀರದ ಕನ್ಯಾಕುಮಾರಿವರೆಗೂ ನಾನು ಇವತ್ತು ತಿರುಗಾಡಿದ್ರೆ, ಆದ್ರೆ sindagi ಯಲ್ಲಿ ಎಲ್ಲ 106 ಹಳ್ಳಿಗಳು ಮತ್ತು 16 ತಾಂಡ ಜನ ಮತ್ತು ಎಲ್ಲ ಸಂಘಟನೆ ಒಕ್ಕೂಟಾಗಿ ಏನು ನೀವು ಕಾರ್ಯಕ್ರಮ ಮಾಡಿದ್ರಲ್ಲ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ, ಅದು ವಿಶೇಷವಾಗಿ ಯಾರ್ದೋ ಒಂದು ಅಧ್ಯಕ್ಷರ ಹೆಸರಿಲ್ಲ, ಯಾವ ಸಂಘಟನೆ ಹೆಸರಿಲ್ಲ, ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನನಗೆ ಮನಮೆಚ್ಚುವಂತಾಗಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ, ಹಳ್ಳಿ ಗಲ್ಲಿಗಳಲ್ಲಿ ಹೋಗಿ, ಅವ್ರಿಗೆ ಹೋಗಿ ಜನಸಾಮಾನ್ಯರಿಗೆ ರೀಚ್ ಆಗ್ರಿ, ಅಲ್ಲಿ ಕಾರ್ಯಕ್ರಮ ಮಾಡಿ ಅರಿವನ್ನು ಮೂಡಿಸಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಇವತ್ತು ನಾವೆಲ್ಲ ದಲಿತ ಪರ ಸಂಘಟನೆಗಳು ಒಕ್ಕೂರಿನಿಂದ ಒಂದು ಮನಸ್ಸಿನಿಂದ ಇವತ್ತು ನಾವು ಎಲ್ಲ ಹಳ್ಳಿಗಳಲ್ಲಿ ಕಾರ್ಯಕ್ರಮ ಮಾಡೋದ್ರ ಮೂಲಕ, ಆ ಜನರಿಗೆ ರೀಚ್ ಆಗೋದ್ರ ಮೂಲಕ ಇವತ್ತು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ ಮತ್ತು ಅವರ ಸಂದೇಶ ಏನಿತ್ತು ಅಂತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಬೇಕಂತ ವಿಚಾರವನ್ನು ಮಾಡಿ ಇವತ್ತು 31ನೇ ತಾರೀಕಿಗೆ ಇವತ್ತು ಸಂತೋಷ್ ಕಾಂಬ್ಳೆ ಅವರು ಮತ್ತು ಎಲ್ಲರೂ ಅವರು ಒಳಗೊಂಡು ಏನು ಅಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು, ಬರೀ SC ST ಅಷ್ಟೇ ಅಲ್ಲ, ಎಲ್ಲ ಗ್ರಾಮಸ್ಥರು, ಎಲ್ಲ ಸಮಾಜದವರು ಅಲ್ಲಿ ಇಡೀ ಊರೇ ಒಂದು.